ಕಾಲೇಜಿನಲ್ಲಿ ಒಬ್ಬ ಸ್ಥಳೀಯ ಹುಡುಗನೊಂದಿಗೆ ಸ್ನೇಹ ಬೆಸೆಯಿತು. ಅವನ ಕುಟುಂಬ ಶಿಕ್ಷಣ ಪಡೆದ ಉತ್ತಮ ಆರ್ಥಿಕ ಸ್ಥಿತಿಯವರು. ಅವನ ತಂಗಿ ಆರನೇ ತರಗತಿಯ ಹುಡುಗಿ ಈ ಕಥೆಯ ಕೇಂದ್ರ ಬಿಂದುವಾಗಿದ್ದಳು. ಒಂದು ದಿನ ನಾನು ಅವರ ಮನೆಗೆ ಹೋಗಿದ್ದೆ. ಆಕೆಯ ಹಣೆಯ ಮೇಲೆ ವಿಚಿತ್ರ ಗುರುತು ಕಂಡಿತು, ಸಿಗರೆಟ್ ಬಟ್ನಿಂದ ಸುಟ್ಟಂತೆ. ನನ್ನ ಸ್ನೇಹಿತನು ಹೇಳಿದನು, ಪ್ರತಿಯೊಂದು ಅಮಾವಾಸ್ಯೆ ನಂತರ ಅದು ಬರುತ್ತದೆ, ಒಂದು ದಿನದೊಳಗೆ ಮಾಯವಾಗುತ್ತದೆ. ಆಕೆಗೆ ಅಸ್ವಸ್ಥತೆ, ದುರ್ಬಲತೆ ಮತ್ತು ಒಂದೇ ಕನಸು: "ಅಪ್ನಾ ಹಾತ್ ದೋ ಔರ್ ಮೇರೆ ಸಾಥ್ ಚಲೋ, ಇಸ್ ದುನಿಯಾ ಮೇ ಕುಚ್ ನಹಿ ರಖಾ ಹೈ, ಇಸ್ ದುನಿಯಾ ಮೇ ಕುಚ್ ನಹಿ ರಖಾ ಹೈ." ಒಂದು ಅಸ್ಪಷ್ಟ ವ್ಯಕ್ತಿಯ ಧ್ವನಿ ಆಕೆಯ ಆತ್ಮವನ್ನು ಹಿಂಡುತ್ತಿರುವಂತೆ. ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಕುಟುಂಬವು ಈ ಎಲ್ಲವನ್ನೂ ನಿರ್ಲಕ್ಷಿಸುತ್ತಿತ್ತು. ಆದರೆ ಎರಡು ಸಾವಿರದ ಹದಿನೈದರ ಅಕ್ಟೋಬರ್ನಲ್ಲಿ ಅಮಾವಾಸ್ಯೆ ರಾತ್ರಿ ಒಂದು ಕಾರ್ಯಕ್ರಮದ ನಂತರ ರಾತ್ರಿ ಮೂರು ಗಂಟೆ ಆಕೆ ಕುಸಿದಳು. ಕಣ್ಣುಗಳು ಒಳಗೆ ಹೋದವು. ಕೈ ಬಿಗಿಯಾಗಿ ಮುಚ್ಚಿಕೊಂಡಿದ್ದಳು. ತೆರೆದಾಗ ಇಪ್ಪತ್ತಕ್ಕಿಂತ ಹೆಚ್ಚು ಲಂಬ ಕತ್ತರಿಸಿದ ಗುರುತುಗಳು, ನುಣುಪಿನಲ್ಲಿ ಮತ್ತೆ ಸಿಗರೆಟ್ಟು ಗುರುತು. ಕುಟುಂಬ ಅವರು ಸ್ಥಳೀಯ ಆಸ್ಪತ್ರೆಗಳಿಗೆ ಹೋದರು. ವೈದ್ಯರು ಈ ಕಥೆಯನ್ನು ಕೇಳಿ ನಗಿದರು. ಕೆಲವರು ಮಕ್ಕಳಿಗೆ ಇಂಥ ಕನಸುಗಳು ಸಾಮಾನ್ಯ ಎಂದು ಹೇಳಿದರು. ಅಪೋಲೋ ಆಸ್ಪತ್ರೆಯಲ್ಲಿಯೂ ಸಹ ನಿರ್ಲಕ್ಷ್ಯ. ಕುಟುಂಬವು ನಿರಾಸೆಯಲ್ಲಿತ್ತು. ಆಕೆಯ ಸ್ಥಿತಿ ದಿನದಿಂದ ದಿನಕ್ಕೆ ಗಂಭೀರವಾಗುತ್ತಿತ್ತು. ಪ್ರತಿಯೊಂದು ಅಮಾವಾಸ್ಯೆ ನಂತರ ಆಕೆಯ ಶರೀರದಲ್ಲಿ ಹೊಸ ಗುರುತುಗಳು, ದುರ್ಬಲತೆ ಮತ್ತು ಆ ಕನಸು ಮತ್ತೆ ಮತ್ತೆ. ಅಂತಿಮವಾಗಿ ಸಂಬಂಧಿಗಳು ತಾರಾಪೀಠದ ಬಗ್ಗೆ ಹೇಳಿದರು. ತಾರಾಪೀಠ ಭಯಾನಕ ತಾಂತ್ರಿಕ ವಿಧಿಗಳ ಸ್ಥಳ. ಕುಟುಂಬವು ಇಚ್ಛೆಯಿಲ್ಲದೆ ಅಲ್ಲಿಗೆ ಹೋದರು. ನನ್ನ ಸ್ನೇಹಿತನೂ ಸಹ ಹೋದನು. ಅವರು ಬಾಬಾ ಒಬ್ಬರನ್ನು ಭೇಟಿಯಾದರು. ಬಾಬಾ ಆಕೆಯನ್ನು ಪರೀಕ್ಷಿಸಿ ಹೇಳಿದರು, ಆಕೆ ಎರಡು ವರ್ಷಗಳ ಹಿಂದೆ ಪವಿತ್ರ ವಸ್ತುವನ್ನು ತುಳಿದಿದ್ದಳು. ಒಂದು ಭೂತ ಬಿಡುಗಡೆಗೊಂಡಿತು. ಪ್ರತಿಯೊಂದು ಅಮಾವಾಸ್ಯೆ ಅದು ಆಕೆಯ ಆತ್ಮವನ್ನು ಹಿಂಡಲು ಪ್ರಯತ್ನಿಸುತ್ತಿತ್ತು. ಬಾಬಾ ಹೇಳಿದರು, ಆಕೆಯ ಬಲವಾದ ಮನಸ್ಸು ಆಕೆಯನ್ನು ಉಳಿಸಿತ್ತು. ಕನಸಿನಲ್ಲಿ ಇಲ್ಲ ಎಂದು ಹೇಳುತ್ತಿದ್ದಳು. ಆದರೆ ಪ್ರತಿದಿನ ಆಕೆಯ ಶರೀರದ ಮೇಲೆ ಹಾನಿ ಆಗುತ್ತಿತ್ತು. ಕೈಯಿನಲ್ಲಿ ಕತ್ತರಿಸಿದ ಗುರುತುಗಳು, ನುಣುಪಿನ ಸುಟ್ಟ ಗುರುತುಗಳು, ಆಲ್ ಸೈನ್ಸ್ ಆಫ್ ರೆಸಿಸ್ಟೆನ್ಸ್. ಬಾಬಾ ತಾಂತ್ರಿಕ ವಿಧಿಗಳನ್ನು ನೆರವೇರಿಸಿದರು, ಮಂತ್ರ ಜಪಿಸಿದರು. ಆಕೆಗೆ ಕೆಂಪು ದಾರದಿಂದ ಮಾಡಿದ ಲಾಕೆಟ್ ತೊಡಿಸಿದರು. ಎಲ್ಲವೂ ಶಾಂತವಾಗಿ ನಡೆಯಿತು. ಯಾವುದೇ ಭಯಾನಕ ದೃಶ್ಯವಿಲ್ಲ.
ಆ ವಿಧಿಗಳ ನಂತರ ಯಾವುದೇ ಗುರುತಿಲ್ಲ, ಕನಸಿಲ್ಲ, ಅಸ್ವಸ್ಥತೆಯಿಲ್ಲ. ಆಕೆ ಈಗ ಆರೋಗ್ಯವಾಗಿದ್ದಾಳೆ. ಕುಟುಂಬವು ಶಾಂತವಾಗಿದೆ. ಆದರೆ ಈ ಘಟನೆಯ ನೆನಪುಗಳು ನಮ್ಮೆಲ್ಲರ ಮನಸ್ಸಿನಲ್ಲಿ ಉಳಿದಿವೆ. ನಾನು ಈ ಕಥೆಯನ್ನು ಕೇಳಿದಾಗ ನನ್ನ ನಂಬಿಕೆಗಳು ಸಂಪೂರ್ಣವಾಗಿ ಬದಲಾಗಿದ್ದವು. ವಿಜ್ಞಾನ, ತಂತ್ರಜ್ಞಾನ, ಪ್ರಗತಿ, all have limits. There are things beyond our understanding. ನೀವು ಈ ಕಥೆಯನ್ನು ಕೇಳಿದ ಮೇಲೆ ನೀವು ನಂಬಿದರೂ ನಂಬದಿದ್ದರೂ ಒಂದು ಪಾಠ ಸಿಗುತ್ತದೆ. ನಾವು ಅರ್ಥ ಮಾಡಿಕೊಳ್ಳಲಾಗದ ಆಯಾಮವಿದೆ. ಕೆಲವೊಮ್ಮೆ ನಾವು ನೋಡದ ಶಕ್ತಿಗಳು ನಮ್ಮ ಸುತ್ತಲೂ ಇರುತ್ತವೆ. ನೀವು ಈ ರೀತಿಯ ಅನುಭವ ಹೊಂದಿದ್ದರೆ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಕಥೆಗಳಿಗೆ ಈ ಚಾನೆಲ್ ಒಂದು ವೇದಿಕೆಯಾಗಿರಬಹುದು. ಈ ಕಥೆ ನಿಮ್ಮ ಮನಸ್ಸಿನಲ್ಲಿ ಭಯ ಹುಟ್ಟಿಸಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಿಜವಾದ ರೋಚಕ ಕಥೆಗಳಿಗೆ.